ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವೇತ. ಈಗಾಗಲೇ ಡೆವಿಲ್ ಅಬ್ಬರವನ್ನ ನಾವು ನೋಡಿದ್ದೇವೆ. ಡೆವಿಲ್ ಟ್ರೇಲರ್ ಅದ್ಭುತವಾಗಿದೆ. ಇದರ ಬೆನ್ನಲ್ಲೇ Kannada cinema ಇಂಡಸ್ಟ್ರಿಯಲ್ಲಿ ಈ ತಿಂಗಳು ಸಿಕ್ಕಾಬಟ್ಟೆ ಬ್ಯುಸಿ ಲೈನ್ಅಪ್ಸ್ಗಳಿವೆ. ಅದರಲ್ಲಿ ಬಹಳ ಪ್ರಮುಖವಾಗಿ Kiccha Sudeep ಅವರ ಮಾರ್ಕ್ ಸಿನಿಮಾದ ಅಪ್ಡೇಟ್ ಅನ್ನ ಈಗ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೋಡಿ, ಈಗಾಗಲೇ ನಾವು ಡೆವಿಲ್ ಟ್ರೇಲರ್ ಅನ್ನ ಕಣ್ತುಂಬಿಕೊಂಡಿದ್ದೇವೆ. ಈಗ ಮತ್ತೊಂದು ಕನ್ನಡದ ಹಬ್ಬವನ್ನ ಕಣ್ತುಂಬಿಕೊಳ್ಳೋದಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕಿದೆ. ಮಾರ್ಕ್ ಟ್ರೈಲರ್ ರಿಲೀಸ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಕಿಚ್ಚನ ಫ್ಯಾನ್ಸ್ ಕೂಡ ಒಂದ್ ಕಡೆ ಸಿಕ್ಕಾಬಟ್ಟೆ ಅಬ್ಬರವನ್ನ ಶುರು ಮಾಡ್ತಾ ಇದ್ದಾರೆ. ಕಿಚ್ಚನ ಚಿತ್ರಕ್ಕಾಗಿಯೇ ಕಾಯುತ್ತಿರೋ ಸುದೀಪ್ ಫ್ಯಾನ್ಸ್ಗೆ ಇದೀಗ ಚಿತ್ರತಂಡದ ಕಡೆಯಿಂದ ಹೊಸ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಆ ಅಪ್ಡೇಟ್ ಏನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಬಾದ್ಶಾ Kiccha Sudeep ಅಭಿನಯದ ಮಾರ್ಕ್ ಸಿನಿಮಾ ಈಗಾಗಲೇ ಚಿತ್ರೀಕರಣ ಕಂಪ್ಲೀಟ್ ಆಗಿ ಮುಗ್ದೋಗಿದೆ. ಸುದೀಪ್ ಈ ಹೊಸ ಸಿನಿಮಾ ಬಗ್ಗೆ ಸಖತ್ ನಿರೀಕ್ಷೆ ಕೂಡ ಇಟ್ಕೊಂಡಿದ್ದಾರೆ. ಮ್ಯಾಕ್ಸ್ ಬಳಿಕ ಬರುತ್ತಿರುವ ಸಿನಿಮಾ ಇದು. ಸಿನಿಮಾದ ಹೈಪ್ ಬಹಳಷ್ಟು ಹೆಚ್ಚಿಕೊಂಡಿದೆ. ಕಿಚ್ಚನ ಚಿತ್ರಕ್ಕಾಗಿಯೇ ಕಾಯುತ್ತಿರೋ ಸುದೀಪ್ ಫ್ಯಾನ್ಸ್ಗೆ ಇದೀಗ ಚಿತ್ರತಂಡದ ಕಡೆಯಿಂದ ಹೊಸ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಮಾರ್ಕ್ ಸಿನಿಮಾ ಕೂಡ ಡಿಸೆಂಬರ್ 25ಕ್ಕೆ ಬರೋದು ಪಕ್ಕಾ ಆಗಿದೆ. ಈ ಮಧ್ಯೆ ಸುದೀಪ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಒಂದು ಹೊರಬಿದ್ದಿದೆ. ಅದೇನು ಅಂದ್ರೆ, Kiccha Sudeep ಅಭಿನಯದ ಮಾರ್ಕ್ ಚಿತ್ರದ ಟ್ರೇಲರ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ನಾಳೆ ಅಂದ್ರೆ 7ನೇ ತಾರೀಕು ಬೆಳಗ್ಗೆ 11:58ಕ್ಕೆ ಮಾರ್ಕ್ ಚಿತ್ರದ ಟ್ರೇಲರ್ ಲಾಂಚ್ ಆಗಲಿದೆ. ಈಗಾಗಲೇ ಸೆಟ್ಟೇರಿದ 6 ತಿಂಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದ್ದು, ಈ ವರ್ಷವೂ ಡಿಸೆಂಬರ್ ಅಲ್ಲಿ ಧಮಾಕ ಗ್ಯಾರಂಟಿ ಅಂತಿದ್ದಾರೆ Kiccha Sudeep fans. ಮಾರ್ಕ್ ಚಿತ್ರದ ಟೀಸರ್ ಈಗಾಗಲೇ ಜನರ ಗಮನ ಸೆಳೆದಿದೆ. ದಾದಾ ಯಾರ್ ಗೊತ್ತಾ ಹಾಡಿಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಅಜನೀಶ್ ಲೋಕನಾಥ್ ಇಲ್ಲಿ ಕಿಚ್ಚನ ಅಭಿಮಾನಿಯಾಗಿಯೇ ಮ್ಯೂಸಿಕ್ ಮಾಡಿದ್ದಾರೆ. ದಾದಾ ಯಾರ್ ಗೊತ್ತಾ ಹಾಡನ್ನ ಅಷ್ಟೇ ಪ್ರೀತಿಯಿಂದ ಮತ್ತು ಅಭಿಮಾನದಿಂದಲೇ ಮಾಡಿದ್ದಾರೆ. ಸಿನಿಮಾದಲ್ಲಿ Kiccha Sudeep ಪೊಲೀಸ್ ರೋಲ್ ನಿರ್ವಹಿಸಲಿದ್ದಾರೆ ಅನ್ನುವಂತ ಮಾತುಕತೆಗಳು ಕೇಳಿ ಬರ್ತಾ ಇವೆ. ಅಜಯ್ ಮಾರ್ಕಂಡೆ ಅನ್ನೋ ಖಡಕ್ ಅಧಿಕಾರಿಯಾಗಿ ಅಭಿನಯಿಸಿದ್ದಾರೆ. ಆದ್ರೆ ಸುದೀಪ್ ಕಾಸ್ಟ್ಯೂಮ್ ನೋಡ್ತಿದ್ರೆ ಪೊಲೀಸ್ ತರ ಕಾಣಿಸೋ ಲಕ್ಷಣಗಳೇ ಇಲ್ಲ, ರೌಡಿ ತರವೇ ಅಬ್ಬರಿಸಿದ್ದಾರೆ. ಇನ್ನುಳಿದಂತೆ ಈ ಸಿನಿಮಾ ಈ ವರ್ಷದ ಮತ್ತೊಂದು ಭರವಸೆ ಸಿನಿಮಾ ಆಗಿದೆ. ಈ ಪಾತ್ರಕ್ಕಾಗಿ Kiccha Sudeep ಹೇರ್ ಸ್ಟೈಲ್ ಕೂಡ ಬದಲಿಸಿಕೊಂಡಿದ್ದಾರೆ. ಹೀಗಾಗಿ Kiccha Sudeep fans ಅಂತೂ ಮಾರ್ಕ್ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಮಾರ್ಕ್ ಸುಮ್ನೆ ಅಲ್ಲ, ಸಖತ್ ವೈಲೆಂಟ್, ಕರ್ಲಿ ಹೇರ್ ಲುಕ್ ಬೇರೆ, ಸದಾ ಎಣ್ಣೆ ಹೊಡೆಯೋ ಮ್ಯಾನ್. ಆದ್ರೆ ಫೈಟ್ಗೆ ನಿಂತ್ರೆ ಮುಗೀತು, ಎಲ್ಲವೂ ಉಡೀಸ್. ಈ ರೀತಿಯ ವಿಶೇಷತೆಗಳನ್ನ ಹೇಳ್ತಾನೆ ಒಂದಷ್ಟು ಸಿನಿಮಾದ ಆರಂಭವನ್ನ ಮಾಡ್ತಾ ಹೋಗ್ತಾರೆ. ಈ ಸಿನಿಮಾ ಬಗ್ಗೆ ಹೆಚ್ಚಿನ ನಿರೀಕ್ಷೆ ಅಂತೂ ಇದೆ. ಇನ್ನು ಮಾರ್ಕ್ ಚಿತ್ರದ ಟೀಸರ್ನಲ್ಲಿ ದಮ್ ಇದೆ, ಅದಕ್ಕೇನೆ ಇದನ್ನ ಪ್ರಾಮಿಸಿಂಗ್ ಅಂತ ಹೇಳಿರೋದು. ಕಾರಣ ಚಿತ್ರದಲ್ಲೂ ವಿಷಯ ಇದೆ. ಈ ಚಿತ್ರದಲ್ಲಿ Kiccha Sudeep ಪೊಲೀಸ್ ಆಫೀಸರ್ ಆಗಿಯೇ ಕಾಣಿಸ್ಕೊಳ್ತಾರೆ ಅನ್ನುವಂತ ಮಾತುಕತೆಗಳಿವೆ. ಆದ್ರೆ ಆ ಪೊಲೀಸ್ ಆಫೀಸರ್ ಡೀಸೆಂಟ್ ಪೊಲೀಸ್ ಅಲ್ಲ, ಪಕ್ಕಾ ಖಡಕ್ ಆಗಿ ವೈಲೆನ್ಸ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಹಿಂದೆ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಪೊಲೀಸ್ ಆಫೀಸರ್ ಆಗಿ ಇದ್ರು, ಆದ್ರೆ ಮಫ್ತಿ ಮೇಲೆ ಕೆಲಸ ಮಾಡ್ತಿದ್ರು. ಈಗಲೂ ಕೂಡ ಅದೇ ರೀತಿಯಾಗಿ ಕೆಲಸ ಮಾಡ್ತಾರೆ, ಆದ್ರೆ ತುಂಬಾ ವೈಲೆಂಟ್ ಆಗಿರುತ್ತೆ ಅಂತ ಹೇಳಿ ಚಿತ್ರತಂಡ ಎಲ್ಲೋ ಒಂದು ಕಡೆ ಬಿಟ್ಟು ಕೊಡದೆ ಹೋದ್ರು ಕೂಡ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇವೆ. ಸೊ ಒಟ್ಟಲ್ಲಿ ಡಿಸೆಂಬರ್ 25ರಂದು ಕಳೆದ ವರ್ಷ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿತ್ತು. ವಿಜಯ್ ಕಾರ್ತಿಕೇಯ ಅವರು ನಿರ್ದೇಶನ ಮಾಡಿದ್ರು. ಈಗಲೂ ಕೂಡ ವಿಜಯ್ ಕಾರ್ತಿಕೇಯ ಅವರು ನಿರ್ದೇಶನ ಈ ಸಿನಿಮಾಗೆ ಮಾಡಿದ್ದಾರೆ. ಮಾರ್ಕ್ ಸಿನಿಮಾ ಕೂಡ ಈ ವರ್ಷವೂ ಕೂಡ ಅಂದ್ರೆ 2025ರ ಡಿಸೆಂಬರ್ 25ರಂದೇ ರಿಲೀಸ್ ಆಗಬೇಕು ಅಂತ ಸೆಟೆದು ನಿಂತಿದ್ದಾರೆ. ಯಾವುದೇ ಸಿನಿಮಾಗಳು ಬರಲಿ, ಎಂತ ದೊಡ್ಡ ಸಿನಿಮಾಗಳು ಬಂದರೂ ಕೂಡ ಡಿಸೆಂಬರ್ 25ಕ್ಕೆ ನಾವು ಬಂದೇ ಬರ್ತೀವಿ ಫಿಕ್ಸ್ ಅನ್ನೋ ತರ ಆಗಿದೆ. ಇದರ ಬೆನ್ನಲ್ಲೇ ಟ್ರೇಲರ್ ಕೂಡ ನಾಳೆ ಅಂದ್ರೆ 7ನೇ ತಾರೀಕು 11:58ಕ್ಕೆ ರಿಲೀಸ್ ಆಗ್ತಾ ಇದೆ. Kiccha Sudeep ಅಭಿಮಾನಿಗಳೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಕಾದುರೋಣ ಟ್ರೇಲರ್ ಎಷ್ಟರ ಮಟ್ಟಿಗೆ ಹವಾ ಎಬ್ಬಿಸುತ್ತೆ. ಈಗಾಗಲೇ ಡೆವಿಲ್ ಟ್ರೇಲರ್ ನೀವು ನೋಡ್ತಾ ಇರಬಹುದು, ಎಲ್ಲರ ಮನದಲ್ಲೂ ಕೂಡ ಮುಟ್ಟುವಂತ ಇದೆ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಇನ್ನು ಮಾರ್ಕ್ ಸಿನಿಮಾಗೂ ಕೂಡ ಅಷ್ಟೇ ಅಭಿಮಾನದಿಂದ ಕಾಯ್ತಾ ಇದ್ದಾರೆ. ಸೊ ಎಲ್ಲ ಕನ್ನಡ ಸಿನಿಮಾದ ಹೀರೋಗಳ ಅಭಿಮಾನಿಗಳು ಕೂಡ ನಮ್ಮ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ನೀವು ಕೂಡ ಸಪೋರ್ಟ್ ಮಾಡಿ. ಹಾಗೆ ಯಾರು ಕೂಡ ಅಶ್ವಮೇಧನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.